Agni, forever on fire.
ಜೈಲು ಹಕ್ಕಿ ನಟ ದರ್ಶನ್ಗೆ ಇನ್ನೊಂದು ವಾರ ಜೈಲೂಟವೇ ಫಿಕ್ಸ್. ಮನೆ ಊಟಕ್ಕಾಗಿ ದರ್ಶನ್ ಸಲ್ಲಿಸಿದಂತ ಅರ್ಜಿಯನ್ನ ಹದಿನೆಂಟನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ. ನಿನ್ನೆ ನಟ ದರ್ಶನ್ ಪರವಾಗಿ ಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಹಾಸಿಗೆ, ದಿಂಬು, ಪುಸ್ತಕ, ಮನೆ ಊಟ ಬೇಕು ಅಂತ ತುಂಬಾ ಸೊರಗಿ ಹೋಗಿದ್ದಾರೆ. ಒಂದ್ ತಿಂಗಳಲ್ಲಿ ಹತ್ತು ಕೆಜಿ ಲಾಸ್ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಮನೆ ಊಟ ಬೇಕು ಅಂತ ಇದರ ಅರ್ಜಿಯ ವಿಚಾರಣೆ ಇವತ್ತಿತ್ತು. ಇದೀಗ ಈ ಅರ್ಜಿಯ ವಿಚಾರಣೆಯನ್ನ ಹದಿನೆಂಟನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ. ದರ್ಶನ್ ಸಲ್ಲಿಸಿದ ರಿಟ್ ಅರ್ಜಿಯನ್ನ ಹೈಕೋರ್ಟ್ ಮುಂದೂಡಿದೆ. ಜೈಲೂಟದಿಂದ ಅತಿಸಾರ ಭೇದಿ ಆಗ್ತಿದೆ ಅಂತ ದರ್ಶನ್ ಕೇಳ್ಕೊಂಡಿದ್ರು. ಆ ಕಾರಣಕ್ಕಾಗಿ ಕೋರ್ಟ್ನ ಮೊರೆ ಹೋಗಲಾಗಿತ್ತು. ಮನೆಯಿಂದ ಊಟ ಬೇಕು, ಹಾಸಿಗೆ, ದಿಂಬು ಬೇಕು ಅಂತ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ರು. ನಿನ್ನೆ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ದ ಜೈಲು ಹಕ್ಕಿ ದರ್ಶನ್ ದರ್ಶನ್ ಸಲ್ಲಿಸಿದಂತ ರಿಟ್ ಅರ್ಜಿಯ ತುರ್ತು ವಿಚಾರಣೆಗೆ ಕೋರ್ಟ್ ನಿರಾಕರಿಸಿದೆ. ಆಕ್ಷೇಪಣೆ ಸಲ್ಲಿಸೋಕೆ ಎಸ್ಪಿಪಿಗೆ ಸೂಚಿಸಿದೆ ಹೈಕೋರ್ಟ್. ತನಿಖಾಧಿಕಾರಿ, ಜೈಲು ಅಧಿಕಾರಿಗೂ ನೋಟಿಸ್ ಅನ್ನ ಕೊಟ್ಟಿದೆ ಕೋರ್ಟ್. ನನಗೆ ಇಲ್ಲಿನ ಊಟ ತಿನ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಲೂಸ್ ಮೋಷನ್ ಶುರು ಆಗ್ಬಿಟ್ಟಿದೆ, ವಾಂತಿ ಶುರು ಆಗ್ಬಿಟ್ಟಿದೆ ಅಂತ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ರು. ಜೈಲಲ್ಲಿ ಕುತ್ಕೊಂಡು ನಂಗೆ ಆ ಹೋಟೆಲ್ ಊಟ ಬೇಕು, ಈ ಮನೆ ಊಟ ಬೇಕು, ಆ ವಾರ್ಡಿನ ಊಟ ಬೇಕು ಅಂತೆಲ್ಲ ಕೇಳಿದ್ರೆ ಆಗಲ್ಲ. ಯಾಕಂದ್ರೆ ಇವ್ರ ಥರ ತುಂಬ ಜನ ಇರ್ತಾರೆ ಅಲ್ವಾ, ಒಬ್ರೊಬ್ರಿಗೆ ಒಂದೊಂದು ರೂಲ್ಸ್ ಮಾಡೋಕ್ಕಾಗಲ್ಲ. ಸೊ ಅದ್ರ ಜೊತೆಗೆ ಅದಕ್ಕೆ ಅಂತ ಒಂದಷ್ಟು ಪ್ರೊಸೀಜರ್ ಇರುತ್ತೆ. ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕು. ಇಂಥ ಕಾರಣಕ್ಕೆ ನನಗೆ ಊಟ ಮನೆಯಿಂದ ಬೇಕು, ಆರೋಗ್ಯದಲ್ಲಿ ಏರುಪೇರು ಆಗಿದೆ, ಆರೋಗ್ಯ ತುಂಬ ಹದಗೆಟ್ಟು ಹೋಗಿದೆ, ಒಂದು ತಿಂಗಳಲ್ಲಿ ಹತ್ತು ಕೆ ಜಿ ಲಾಸ್ ಆಗಿಬಿಟ್ಟಿದ್ದೀನಿ, ಬೇರೆ ಬೇರೆ ಥರದ ಸಮಸ್ಯೆ ಇದೆ, ಇಲ್ಲಿ ಮಲ್ಕೊಳ್ಳೋಕೆ ನನಗೆ ಕರೆಕ್ಟ್ ಆದಂಥ ಹಾಸಿಗೆ ಇಲ್ಲ, ಆಮೇಲೆ ಬೆ ದಿಂಬಿಲ್ಲ, ಟೈಮ್ ಪಾಸ್ ಮಾಡೋಕ್ಕೆ ಪುಸ್ತಕ ಬೇಕು. ಈಗ ಏನೇ ಇದ್ರೂ ಹೋಟೆಲಲ್ಲಿ ಕುತ್ಕೊಂಡು ಆರ್ಡರ್ ಮಾಡ್ದಾಗ ಬರ್ತಿತ್ತಲ್ಲ, ಅಥವಾ ಬ್ರದರ್ ಅಂದೋರು, ಬಾಸ್ ಅಂದೋರು, ಮಗ ಅಂದೋರು, ಇವ್ರು ಯಾರಾದರೂ ತಂದ್ಕೊಡ್ತಿದ್ರಲ್ಲ, ಹಂಗಲ್ಲ. ಇದು ಜೈಲು, ಯಾವುದೇ ಹೋಟೆಲಲ್ಲಿ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ಕೋರ್ಟ್ಗೆ ಮೊರೆ ಹೋಗ್ಬೇಕಾಗತ್ತೆ, ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನಿನ್ನೆ ದರ್ಶನ್ ಅದನ್ನೇ ಮಾಡಿದ್ದು, ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡ್ಕೊಳ್ಳಲಾಗಿತ್ತು. ಆದರೆ ಈ ಅರ್ಜಿಯನ್ನ ಎಮರ್ಜೆನ್ಸಿ ವಿಚಾರಿಸಕ್ಕಾಗಲ್ಲ ಅಂತ, ತುರ್ತು ವಿಚಾರಣೆ ಮಾಡ್ಲಿಕ್ಕಾಗಲ್ಲ ಅಂತ ಇದೀಗ ಹದಿನೆಂಟನೇ ತಾರೀಕಿಗೆ ಮುಂದೂಡಿಕೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಎಂಟು ದಿನ ಇದೇ ಊಟ ತಿನ್ಕೊಂಡು, ಅದೇ ಹಾಸಿಗೆಲಿ ಮಲ್ಕೊಂಡು, ಅದೇ ದಿಂಬನ್ ಹಿಡ್ಕೊಂಡು ಇರಬೇಕಾಗುತ್ತೆ. ಮನೆಯಿಂದ ಸ್ಪೆಷಲ್ ಆಗೇನು ಊಟ ಬರಲ್ಲ. ಇನ್ನು ಅಭಿಮಾನಿಗಳು ಶುರು ಮಾಡ್ತಿದ್ರು, ನಮ್ಮ ಮನೆಯಿಂದ ಮುದ್ದೆ ಮಾಡಿದ್ದೀನಿ, ನಮ್ಮ ಮನೆಯಿಂದ ಮಟನ್ ಮಾಡಿದ್ದೀನಿ ಅಂತ ತಗೊಂಡೋಗಿ ಅಲ್ಲಿ ನಿಂತ್ಕೊಳ್ಳೋದಕ್ಕೆ. ಸೊ ಅದು ಅವ್ರಿಗೆ ಒಂದು ಮಾತು, ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲ. ಅವ್ರು ಕೇಳಿದ ಮನೆ ಊಟ ಮಾತ್ರ, ಅದಕ್ಕೂ ಕೂಡ ಈಗ ಸದ್ಯಕ್ಕೆ ಹದಿನೆಂಟನೇ ತಾರೀಕು ತನಕ ಅವಕಾಶ ಇಲ್ಲ. ಹದಿನೆಂಟನೇ ತಾರೀಕು ನಂತರ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Because ಈ ಅರ್ಜಿಯನ್ನ ಮುಂದೂಡಲಾಗಿದೆ. ಹದಿನೆಂಟನೇ ತಾರೀಕು ವಿಚಾರಣೆ ಮಾಡ್ತೀವಿ ಅಂತ. ಅದರ ಜೊತೆಗೆ ತನಿಖಾಧಿಕಾರಿ ಮತ್ತು ಜೈಲು ಅಧಿಕಾರಿಗಳಿಗೂ ಕೂಡ ಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿದೆ. ಆ ಕಾರಣಕ್ಕಾಗಿ ಕಷ್ಟನೋ ಅಥವಾ ಸಮಸ್ಯೆನೋ ಅಥವಾ ಇಷ್ಟನೇ ಇಲ್ವೋ ಅದೇ ಊಟ ಸೇವನೆ ಮಾಡಬೇಕು. ಹದಿನೆಂಟನೇ ತಾರೀಕು ತನಕ ಏನು ಕೊಡ್ತಾರೆ, ಪುಳಿಯೋಗರೆ, ಟೊಮೊಟೊ ಬಾತು, ಉಪ್ಪಿಟ್ಟು, ಇದೆಲ್ಲ ಏನೇನು ಕೊಡ್ತಾರೆ, ವಾರದಲ್ಲಿ ಎರಡು ದಿನ ಏನೋ ನಾನ್ ವೆಜ್ಜು, ಅದನ್ನು ತಿನ್ಕೊಂಡು ಹಾಗೆ ಇರಬೇಕು. ಅದನ್ನು ಬಿಟ್ಟರೆ ಇನ್ಯಾವುದೇ ರೀತಿಯಾದಂಥ ಬದಲಾವಣೆ ಇಲ್ಲ. ಓದೋದಕ್ಕೆ ಪುಸ್ತಕನೂ ಇಲ್ಲ, ಕೇಳಿದ್ರಲ್ಲ ಹಾಸಿಗೆ ಬೇಕು ಅಂತ ಅದು ಕೂಡ ಇಲ್ಲ. ಎಲ್ಲರೂ ನೆನ್ಪಿಡ್ಕೋಬೇಕಾಗಿರುವಂಥ ವಿಚಾರ, ಬಾಸ್ ಸಿನಿಮಾಗೆ ಮಾತ್ರ ಬಾಸ್, ಜೈಲಲ್ಲ. ಕಾನೂನಲ್ಲಿ ಎಲ್ರೂ ಕೂಡ ಒಂದೇನೆ. ಅರ್ಜಿ ಸಲ್ಲಿಕೆ ಮಾಡ್ಕೊಂಡಿದ್ರು, ನನಗೆ ಅವಕಾಶ ಮಾಡಿಕೊಡಿ, ಆರೋಗ್ಯದ ಮೇಲೆ ತೀರಾ ಪರಿಣಾಮ ಬೀರ್ಬಿಟ್ಟಿದೆ, ಹತ್ತು ಕೆ ಜಿ ಡೌನ್ ಆಗ್ಬಿಟ್ಟಿದ್ದೀನಿ ಅಂತ. ಆದರೆ ಇದೇನು ಎಮರ್ಜೆನ್ಸಿ ಅಲ್ಲ ಅಂತ ಇದೀಗ ಹದಿನೆಂಟನೇ ತಾರೀಕಿಗೆ ಈ ಅರ್ಜಿಯನ್ನು ವಿಚಾರಣೆ ಮಾಡಲಾಗತ್ತೆ. ತುರ್ತಾಗಿ ವಿಚಾರಣೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹದಿನೆಂಟನೇ ತಾರೀಕಿಗೆ ಈ ಅರ್ಜಿಯ ವಿಚಾರಣೆಯನ್ನು ಮಾಡಲಾಗತ್ತೆ. ಮತ್ತು ಅಲ್ಲೂ ಕೋರ್ಟ್ನ ಹಾಲಲ್ಲೂ ಕೂಡ ಒಂದಷ್ಟು ದರ್ಶನ್ ಪರ ವಕೀಲರು ಕೇಳ್ಕೊಳ್ತಾರೆ, ಹಿಂಗೆ ತುಂಬ ವೆಯ್ಟ್ ಲಾಸ್ ಆಗ್ಬಿಟ್ಟಿದ್ದಾರೆ, ಜಿಮ್ ಬಾಡಿ ಇತ್ತು, ಹೀರೋ ಬೇರೆ, ಈಗ ಅನೇಕ ಸಿನಿಮಾಗಳು ಬರ್ತಾ ಇದೆ, ಅದಕ್ಕೆಲ್ಲ ಅವ್ರಿಗೆ ತಯಾರಿಯನ್ನು ಮಾಡ್ಕೊಳ್ತಾ ಇದ್ರು, ಬೆಳಗ್ಗೆ ಎಲ್ಲ ಜಿಮ್ಗೆ ಹೋಗ್ತಾ ಇದ್ರು, ಸಂಜೆ ಎಲ್ಲ ಚೆನ್ನಾಗಿ ತಿಂತಾ ಇದ್ರು, ಆದರೆ ಈಗ ಜೈಲೂಟ ಅಡ್ಜಸ್ಟ್ ಆಗ್ತಾ ಇಲ್ಲ ಅಂತ. ಅದಕ್ಕೆ ಜೈಲಾಧಿಕಾರಿಗಳು ಅಥವಾ ತನಿಖಾಧಿಕಾರಿಗಳು ಕೂಡ ಹೇಳಬೇಕಾಗತ್ತೆ. Because Darshan ಒಬ್ಬರೇ ಪರಪ್ಪನ ಅಗ್ರಹಾರ ಜೈಲಲ್ಲಿ ಇಲ್ಲ ಅಲ್ಲ, ಸೊ ಎಲ್ರಿಗೂ ಕಾನೂನು ಒಂದೇ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗ ಹದಿನೆಂಟನೇ ತಾರೀಕಿಗೆ ಅರ್ಜಿಯನ್ನ ಮುಂದೂಡಲಾಗಿದೆ. ಇದರ ನಡುವೆ ತನಿಖಾಧಿಕಾರಿ ಮತ್ತು ಜೈಲು ಅಧಿಕಾರಿಗಳಿಗೆ ಕೋರ್ಟ್ ನೋಟಿಸ್ ಅನ್ನ ಕೂಡ ಕೊಟ್ಟಿದೆ. ಸೊ ಹದಿನೆಂಟನೇ ತಾರೀಕು ತನಕ ಇದೇ ಊಟ ತಿನ್ಕೊಂಡಿರ್ಬೇಕಾ Darshan?
ಖಂಡಿತವಾಗಿಯೂ ಸೌಖ್ಯ, ಜೈಲಿನಲ್ಲಿ ಏನ್ ಫೆಸಿಲಿಟಿ ಇರುತ್ತೆ ಅಲ್ಲಿ ಕೊಡುವಂತ ಆಹಾರ ಏನಿರುತ್ತೆ ಅದನ್ನ ಸೇವಿಸ್ಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿ ಯಾವುದೇ ವಿ ಐ ಪಿ ಸೌಲಭ್ಯಗಳನ್ನ ಅಲ್ಲಿ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಕೈದಿಗಳು ಮತ್ತು ವಿಚಾರಣಾಧೀನ ಕೈದಿಗಳು ಏನಿರ್ತಾರೆ, ಸೊ ಎಲ್ರನ್ನೂ ಸಮನಾಗಿ ನೋಡ್ಬೇಕಾಗುತ್ತೆ. ಇವ್ರು ಏನೇ ಇದ್ರೂ ಕೂಡ, ಇವರು ಎಷ್ಟೇ ಸಿರಿವಂತರಾಗಿದ್ರು, ವಿ ಐ ಪಿಗಳಾಗಿದ್ರು ಅದು ಅವರ ಸ್ವಂತ ದುಡ್ಡು ಅವರ ಮನೆಯಲ್ಲಿದ್ದಾಗ ಮಾತ್ರ. ಜೈಲಿಗೆ ಬಂದಂತ ಸಂದರ್ಭದಲ್ಲಿ ಆ ರೀತಿಯಾಗಿ ಯಾವುದೇ ಸೌಲಭ್ಯಗಳನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಇವ್ರು ಏನು ಅಲ್ಲಿ ನಂಗೆ ಆರೋಗ್ಯ ಸರಿ ಆಗ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಮತ್ತು ವೈದ್ಯರ ಸಲಹೆಯನ್ನು ಪಡ್ಕೊಂಡಿದ್ದೀನಿ, ಮನೆ ಊಟ ಬೇಕು, ಪುಸ್ತಕಗಳು ಬೇಕು, ಹಾಸಿಗೆ ತುಂಬಬೇಕಂತೇಳಿ ರಿಟರ್ನ್ ಅನ್ನೆಲ್ಲ ಸಲ್ಲಿಕೆಯನ್ನು ಮಾಡ್ಕೊಂಡಿದ್ರು. ಇವತ್ತು ಅರ್ಜಿ ವಿಚಾರಣೆಯನ್ನು ಮಾಡಿರುವಂತದ್ದು. ಆದ್ರೆ ಅದಕ್ಕೆ ಸೂಕ್ತವಾದ ಇನ್ನು ಕಾರಣಗಳನ್ನು ಕೊಡಬೇಕು ಮತ್ತು ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ ಸಮಯಾವಕಾಶ ಇರೋದ್ರಿಂದ ಸೊ ಅದನ್ನ ಕಳ್ಸಿಕೊಟ್ಟಿರುವಂತದ್ದು, ಪೊಲೀಸರಿಗೆ ಆಕ್ಷೇಪಣೆ ಸಲ್ಲಿಕೆಗೆ ಸೂಚನೆಯನ್ನು ಕೊಟ್ಟಿರುವಂತದ್ದು ಮತ್ತು ಪ್ರಕರಣವನ್ನ ಹದಿನೆಂಟನೇ ತಾರೀಕಿಗೆ ಮುಂದೂಡಿಕೆಯನ್ನ ಮಾಡಿರುವಂತದ್ದು. ಸೌಖ್ಯ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.